Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ನುಗ್ಗೆಕಾಯಿ. ಈ ನುಗ್ಗೆಕಾಯಿ ಲೆಂತ್ ನೋಡಿ ಎಷ್ಟು ಉದ್ದ ಇದೆ ಅಂತ. ಇದರಿಂದ ಎಷ್ಟು ಉಪಯೋಗಗಳಿದೆ ಅಂದರೆ, ತರಕಾರಿಯಲ್ಲೇ ಪ್ರಥಮ ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂದರೆ ನುಗ್ಗೆಕಾಯಿ ಅಂತಲೇ ನಾವು ಹೇಳ್ಬೋದು. ಎಲ್ಲ ತರಕಾರಿಗಳಿಗಿಂತಹ ಹೈಯೆಸ್ಟ್ ರೋಗ ನಿರೋಧಕ ಶಕ್ತಿ ಮತ್ತು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥದ್ದು ಯಾವುದೆಂದರೆ ನುಗ್ಗೆಕಾಯಿ ಮತ್ತು ನುಗ್ಗೆ ಸೊಪ್ಪು. ಇದರ ಪ್ರಯೋಜನಗಳು ತುಂಬಾ ಹಲವಾರಿದೆ. ಈಗ ಬಂದು ವೆಯ್ಟ್ ಲಾಸ್ಗೆ ಮೇಯ್ನಾಗಿ ನುಗ್ಗೆಕಾಯಿ ಬಂದು ಯೂಸ್ ಮಾಡ್ಬೋದು. ಇದು ಯಾವ ಥರ ಬೇಗ ಫಾಸ್ಟಾಗಿ ವೆಯ್ಟ್ ಲಾಸ್ ಬಂದು ಆಗೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ನುಗ್ಗೆಕಾಯಿ ತಗೊಂಡು ನಾವು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸಾಗಿ ಕಟ್ನ ಕಟ್ ಮಾಡಿಬಿಟ್ಟು ಅದ್ರ ಜೊತೆ ಸೌತೆಕಾಯಿನೂ ಅಷ್ಟೇ ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ನೀಟಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆ ಒಂದು ಟೊಮೊಟೊ ತಗೊಂಡು ಅದನ್ನು ಕಟ್ ಮಾಡಿ ನಾವು ನೀರಲ್ಲಿ ಹಾಕಿ ಕುದಿಸ್ಬೇಕು. ನೀರಲ್ಲಿ ಹಾಕಿ ಕು ಚೆನ್ನಾಗಿ ಕುದಿಸಿ ಆ ನೀರನ್ನು ಸೋಸಾಗಿದ ತಕ್ಷಣ ಅದನ್ನು ನಾವೇನು ಮಾಡಬೇಕು, ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಲೋಟ ಫುಲ್ಲಾಗಿ ಕುಡಿಬೇಕಾಗುತ್ತೆ. ನುಗ್ಗೆಕಾಯಿ, ಟೊಮೊಟೊ, ಸೌತೆಕಾಯಿ ಈ ಮೂರು ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸಿ, ಬೇರೆ ಯಾವುದೇ ರೀತಿ ಇಲ್ಲ, ಬೇರೆ ಒಂದು ಫುಲ್ಲು ನುಗ್ಗೆಕಾಯಿ ಬಂದು ನಾವು ಒಂದು ದಿವಸ ಫುಲ್ಲು ನಾವು ಯೂಸ್ ಮಾಡಬೇಕಾಗುತ್ತೆ. ದೊಡ್ಡ ಒಂದು ಒಂದು ಪಾತ್ರೆ ತಗೊಳ್ಳಿ. ಆ ಪಾತ್ರೆಯಲ್ಲಿ ನುಗ್ಗೆಕಾಯಿ, ಟೊಮೊಟೊ ಮತ್ತು ಸೌತೆಕಾಯಿ ಹಾಕಿ ಚೆನ್ನಾಗಿ ನೀರು ಹಾಕಿ ಕುದಿಸಿ ಆ ನೀರನ್ನು ಫಿಲ್ಟರ್ ಮಾಡಿ ಸೋಸಿ ನೀವು ಕುಡಿಯೋದ್ರಿಂದ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಗ್ಲಾಸು, ಮಧ್ಯಾಹ್ನ ಊಟ ಊಟ ಆಗಿ ಒಂದು ಹತ್ತು ನಿಮಿಷ ಬಿಟ್ಟು ಒಂದು ಗ್ಲಾಸು, ಮತ್ತು ರಾತ್ರಿ ಏಳು ಗಂಟೆ ಏಳು ಗಂಟೆಗೆ ಡಿನ್ನರ್ ಮುಗಿಸ್ಬಿಡ್ಬೇಕು. ಆವಾಗ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಒಂದು ಗ್ಲಾಸ್ ಈ ಥರ ಈ ಥರ ಪ್ರತಿನಿತ್ಯ ನೀವು ಒಂದು ತಿಂಗಳು ಕುಡಿದ್ರೆ ಫ್ರೆಂಡ್ಸ್, ನಿಜ ಹೇಳಬೇಕು ಅಂದರೆ six to seven K G ಕನ್ಫರ್ಮಿಗೆ weight loss ಆಗೇ ಆಗ್ತೀವಿ. ಯಾವುದೇ ರೀತಿ ಡೌಟ್ ಸಂದೇಹ ಏನೂ ಇಲ್ಲ. ಇದು ಬೇರೆ ವೆಯ್ಟ್ ಲಾಸ್ ಮಾತ್ರ ಅಲ್ಲ, ಸ್ಕಿನ್ ಟೈಟ್ನಿಂಗ್ ಮತ್ತು ಚೆನ್ನಾಗಿ ಸ್ಕಿನ್ ಗ್ಲೋ ಬರುತ್ತೆ, ಮತ್ತು ಮೋಷನ್ ಚೆನ್ನಾಗಾಗುತ್ತೆ. ಈರುಳ್ಳಿ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಬಂದು ಸ್ವಲ್ಪ ಜನ ಹಾಕಿ ಆ ಥರ ಮಾಡ್ತಾರೆ. ಈರುಳ್ಳಿ ಹಾಕ್ಬಾರ್ದು, ಸ್ಕಿಪ್ ಮಾಡಿ. ಈರುಳ್ಳಿ ಬಂದು ವೆಯ್ಟ್ ಗೇನ್ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸ್ವಲ್ಪ ಜನ ಈರುಳ್ಳಿ ಜಾಸ್ತಿ ಊಟಕ್ಕೆಲ್ಲ ಸೇರಿಸ್ಕೊಳ್ತಾರೆ, ಓಕೆ, ಜೀರ್ಣಕ್ರಿಯೆನೇ ಓಕೆ, ಬಟ್ ಅದು ವೆಯ್ಟ್ ಲಾಸ್ ಮಾಡೋದಿಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕು ಅಂದರೆ ಅದು ವೆಯ್ಟ್ ಗೇನ್ ಮಾಡುತ್ತೆ ಈರುಳ್ಳಿ. ಆದಷ್ಟು ಸ್ಕಿಪ್ ಮಾಡಿ. ನೀವು ಈ ಮೂರು ಪದಾರ್ಥಗಳನ್ನು ಹಾಕಿ ನೀವು ಪ್ರತಿನಿತ್ಯ ಬಳಸೋದ್ರಿಂದ ನಿಮ್ಮ ಸ್ಕಿನ್ ಬಂದು ಸೂಪರಾಗಿರುತ್ತೆ. ನಿಜ ಹೇಳಬೇಕು ಅಂದರೆ ನಾವು ಹಾಸ್ಪಿಟ್ಲ್ಗಳಿಗೆ ಹೋಗ್ತಕ್ಕಂತಹ ಅವಶ್ಯಕತೆಯೇ ನಮಗೆ ಇರೋದಿಲ್ಲ. ಆದಷ್ಟು ನಮಗೆ ತುಂಬಾ ತುಂಬ ಬೆನಿಫಿಟ್ ಬಂದು ನಮಗೆ ನುಗ್ಗೆಕಾಯಿ ಮತ್ತು ಸೌತೆಕಾಯಿಯಲ್ಲಿ ಇದೆ. ಟೊಮೊಟೊದಲ್ಲಿ ಹೇರಳವಾಗಿ ಯಥೇಚ್ಛವಾಗಿ ಇರ್ತಕ್ಕಂತಹ ಒಂದು ಆರೋಗ್ಯವಾದಂತಹ ರೆಸಿಪಿ ಯಾವುದು ಅಂದರೆ ನುಗ್ಗೆಕಾಯಿನೇ. ನುಗ್ಗೆಕಾಯಿಯಲ್ಲಿ ಅಷ್ಟೊಂದು ಒಳ್ಳೊಳ್ಳೆ ಐರನ್ ಅಂಶ ಇದೆ, ಕ್ಯಾಲ್ಶಿಯಂ ಅಂಶ ಇದೆ, ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ, ಮತ್ತು ಚೆನ್ನಾಗಿ ಸೂಪರಾಗಿ ನಮಗೆ ಒಳ್ಳೆ ಬೆನಿಫಿಟ್ ಇದೆ, ಮೋಷನ್ ಚೆನ್ನಾಗಾಗುತ್ತೆ. ನನ್ನ ಸ್ಕಿನ್ ನೋಡಿ ನೀವು ನೋಡ್ತಾ ಇರ್ಬೋದು, ಗ್ಲೋ ಆಗ್ತಾ ಇದೆ. Okay friends, see you next video. Bye.